ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ನವಾಗಾರ ಪ್ರವೇಶದ ಲಾಸ್ಟ್ ಎಪಿಸೋಡ್, 4ನೇ ಎಪಿಸೋಡನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗಾಗಿ ಈಗ ಊಟಕ್ಕಿಂತ ಮೊದಲೇ ಎಲ್ಲರೂ ಬಂದವರು ಆಯಾರ ಕೊಟ್ಟರು, ಉಡುಗೊರೆ ಅಂತೇವಲ್ಲ ಅದನ್ನೆಲ್ಲ ಮಾಡಿದರು. ಒಂದು ಸ್ವಲ್ಪ ಗ್ರೂಪ್ ಫೋಟೋ ತೆಕ್ಕೊಂಡ್ವಿ. ಫ್ರೆಂಡ್ಸ್, ಹಳೆ ಮನೆ ಅಂದರೂ ಕೂಡ ನಮ್ಮದೇ ಮನೆ ಅಂತ ತಿಳ್ಕೊಂಡಿರ್ತೇವಲ್ಲ, ಆ ಮನೆ ವಾತಾವರಣ, ಆ ಮನೆ ಪರಿಸರ, ಸುತ್ತಮುತ್ತ ಜನ ಎಲ್ಲರನ್ನೂ ಹಚ್ಕೊಂಡು ಬಿಡ್ತೇವಲ್ಲ. ಈಗ ಅವ್ರನ್ನೆಲ್ಲ ಬಿಟ್ಟು ಹೋಗೋದು ಅಂದರೆ ತುಂಬಾ ಕಷ್ಟ ಆಗ್ತದೆ. ಆದರೂ ಅನಿವಾರ್ಯ, ನಮ್ಮ ಮನೆ ಅನ್ನೋದು ಒಂದು ಖುಷಿಗೆ ಹೋಗಲೇಬೇಕಲ್ವ. ಹೆಣ್ಮಕ್ಳು ತವ್ರ ಮನೆಯಿಂದ ಗಂಡನ ಮನೆಗೆ ಹೋದ ಹಾಗೆ ಹೋಗಲೇಬೇಕು. ನಾವು ಅನಿವಾರ್ಯವಾಗಿ ಹೋಗ್ತೀವಿ ಹೊಸ ಮನೆಗೆ. ಈಗೆಲ್ಲ ಊಟದ ತಯಾರಿ ನಡೀತಾ ಇದೆ. ಇವರೆಲ್ಲ ನಮ್ಮ ಬಂಧು ಬಳಗದವರು, ಮಗಳು, ಸೊಸೆ, ಅತ್ತಿಗೆ, ಹೀಗೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಇವರು ನಮ್ಮ ಅಣ್ಣ. ತವ್ರ ಮನೆ ಕಡೆಯವರು ಇರ್ಬೋದು, ಗಂಡನ ಮನೆ ಕಡೆಯವರು ಇರ್ಬೋದು, ಎಲ್ಲರೂ ಕೆಲಸ ಮಾಡಿದ್ದಾರೆ, ಎಲ್ಲರೂ ನಮ್ಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಧನ್ಯವಾದಗಳು. ಫ್ರೆಂಡ್ಸ್, ಸತ್ಯನಾರಾಯಣ ಪ್ರಸಾದವನ್ನು ಹೇಗೆ ಕಟ್ಟಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಲೆ ಹಚ್ಕೊಂಡು ಬಾಳೆ ಬಾಡಿಸ್ಕೋಬೇಕು. ಬಾಳೆ ಬಾಡಿಸ್ಕೊಂಡು ಅದನ್ನು ಪೀಸ್ ಪೀಸ್ ಮಾಡಿಟ್ಕೋಬೇಕು. ಅದರೊಳಗೆ ಪ್ರಸಾದ ಹಾಕಿ ಕಟ್ಟಬೇಕು. ಅಂದರೆ ಸೋರಲ್ಲ, ಅದು ನೀಟಾಗಿರುತ್ತೆ. ಆಮೇಲೆ ಆ ಬಾಳೆ ಫ್ಲೇವರ್ ಇರುತ್ತಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದು ಬಾಳೆ ಅಂದರೆ. ಅದರಲ್ಲೂ ನಾವು ಬಾಡಿಸಿರೋದ್ರಿಂದ ಅದು ಒಡೆಯಲ್ಲ. ಹಾಗಾಗಿ ಪ್ರಸಾದ ಕಟ್ಟುವ ಪದ್ಧತಿ ಇದು. ಇದೇ ರೀತಿ ನಾವು ಸತ್ಯನಾರಾಯಣ ಪ್ರಸಾದವನ್ನು ಕಟ್ಟಿಕೊಟ್ರೆ ಪ್ಲಾಸ್ಟಿಕ್ ಸಹ ಬೇಡ, ನೀಟಾಗಿ ಒಯ್ಲಿಕ್ಕಾಗ್ತದೆ, ಕ್ಯಾರಿ ಮಾಡಲಿಕ್ಕಾಗ್ತದೆ. ಉಂಡೆಯನ್ನೆಲ್ಲ ಈ ಥರ ಪ್ಲಾಸ್ಟಿಕ್ ಒಳಗೆ ಹಾಕಿ ಪ್ಯಾಕ್ ಮಾಡಿದ್ವಿ. ಫ್ರೆಂಡ್ಸ್, ಸ್ಕಿಪ್ ಮಾಡದೆ ನೋಡಿ.
ಹಳೆ ಮನೆಯು ಇಹುದಿಲ್ಲಿ ಬಾಡಿಗೆಯ ಕೊಡುತ್ತಿರಲು, ಹೊಸ ಮನೆಯು ಬೇಕೆಂದು ಹಂಬಲಿಸುತ್ತಿರಲು. ಬಾಡಿಗೆಯ ಕೊಡುತ್ತಿರಲು ಜೀವನವೇ ಸವೆದಿರಲು, ಹೊಸ ಮನೆಯ ಬಯಕೆಯು ಈಡೇರಲು. ಬಾಡಿಗೆಯ ಕೊಡುತ್ತಿರಲು ಜೀವನವೇ ಸವೆದಿರಲು, ಹೊಸ ಮನೆಯ ಬಯಕೆಯು ಈಡೇರಲು. ಹಳೆ ಮನೆಯು ಇಹುದಿಲ್ಲಿ ಬಾಡಿಗೆಯ ಕೊಡುತ್ತಿರಲು, ಹೊಸ ಮನೆಯು ಬೇಕೆಂದು ಹಂಬಲಿಸುತ್ತಿರಲು. ಬಾಡಿಗೆಯ ಕೊಡುತ್ತಿರಲು ಜೀವನವೇ ಸವೆದಿರಲು, ಹೊಸ ಮನೆಯ ಬಯಕೆಯು ಈಡೇರಲು.
ಬಯಸಿದ ಸ್ಥಳವು ಸಿಗದಿದ್ದರೇನಾಯ್ತು, ಬಾಡಿಗೆಯ ಜಂಜಾಟ ತಪ್ಪಿದಂತೆ. ಬಯಸಿದ ಸ್ಥಳವು ಸಿಗದಿದ್ದರೇನಾಯ್ತು, ಬಾಡಿಗೆಯ ಜಂಜಾಟ ತಪ್ಪಿದಂತೆ. ಹೊಸ ಮನೆಯು ಸಿಗುತ್ತಿರಲು ಹಳೆ ಮನೆಯ ಬಿಡುತ್ತಿರಲು ವಾಸವಾಗುವೆವು ನಾವಿನ್ನು ಅಲ್ಲಿ. ಹೊಸ ಮನೆಯು ಸಿಗುತ್ತಿರಲು ಹಳೆ ಮನೆಯು ಬಿಡುತ್ತಿರಲು ವಾಸವಾಗುವೆವು ನಾವಿನ್ನು ಅಲ್ಲಿ. ಹಳೆ ಮನೆಯು ಬಾಡಿಗೆಯ ಕೊಡುತ್ತಿರಲು ಹೊಸ ಮನೆಯು ಬೇಕೆಂದು ಹಂಬಲಿಸುತ್ತಿರಲು. ಬಾಡಿಗೆಯ ಕೊಡುತ್ತಿರಲು ಜೀವನವೇ ಸವೆದಿರಲು ಹೊಸ ಮನೆಯ ಬಯಕೆಯೂ ಈಡೇರಲು. ಹೊಸ ಮನೆಯ ಬಯಕೆಯೂ ಈಡೇರಲು. ಓ ಗಿಡ ಬಳ್ಳಿಗಳ ನಿಮ್ಮ ನಗಲುವೆ ನಾನು, ಒಮ್ಮೆಯಾದರೂ ಬನ್ನಿ ನಮ್ಮ ಗೃಹಕ್ಕೆ. ಓ ಗಿಡ ಬಳ್ಳಿಗಳ ನಿಮ್ಮ ನಗಲುವೆ ನಾನು, ಒಮ್ಮೆಯಾದರೂ ಬನ್ನಿ ನಮ್ಮ ಗೃಹಕ್ಕೆ. ರಸದೂಟವನ್ನು ನೀಡಿ ನೀರ ನೆರಗುವೆ ನಾನು, ಶೋಭೆಯನ್ನು ನೀಡಿ ಹಾರೈಸ ಬನ್ನಿ. ರಸದೂಟವನ್ನು ನೀಡಿ ನೀರ ನೆರಗುವೆ ನಾನು, ಶೋಭೆಯನ್ನು ನೀಡಿ ಹಾರೈಸ ಬನ್ನಿ. ಹಳೆ ಮನೆಯು ಇಹುದಿಲ್ಲಿ ಬಾಡಿಗೆಯ ಕೊಡುತ್ತಿರಲು, ಹೊಸ ಮನೆಯು ಬೇಕೆಂದು ಹಂಬಲಿಸುತ್ತಿರಲು. ಬಾಡಿಗೆಯ ಕೊಡುತ್ತಿರಲು ಜೀವನವೇ ಸವೆದಿರಲು, ಹೊಸ ಮನೆಯ ಬಯಕೆಯು ಈಡೇರಲು. ಸುರಾಮರ ಕೃಪೆಯಿಂದ ಶ್ರೀಧರ ನಿಲಯವಾಯ್ತು, ಕಣ್ತುಂಬ ಹರಸ ಬನ್ನಿ ನಮ್ಮ ಗೃಹವ. ಸುರಾಮರ ಕೃಪೆಯಿಂದ ಶ್ರೀಧರ ನಿಲಯವಾಯ್ತು, ಕಣ್ತುಂಬ ಹರಸ ಬನ್ನಿ ನಮ್ಮ ಗೃಹವ. ನಾವಿತ್ತ ಔತಣವ ಪ್ರೀತಿಯಲ್ಲಿ ಸೇವಿಸಿ, ಬಾಯಿ ತುಂಬ ಹಾರೈಸಿ ಬಂಧು ಬಳಗ. ನಾವಿತ್ತ ಔತಣವ ಪ್ರೀತಿಯಲ್ಲಿ ಸೇವಿಸಿ, ಬಾಯಿ ತುಂಬ ಹಾರೈಸಿ ಬಂಧು ಬಳಗ. ಹಳೆ ಮನೆಯು ಇಹುದಿಲ್ಲಿ ಬಾಡಿಗೆಯ ಕೊಡುತ್ತಿರಲು, ಹೊಸ ಮನೆಯು ಬೇಕೆಂದು ಹಂಬಲಿಸುತ್ತಿರಲು.
ಬಾಡಿಗೆಯ ಕೊಡುತ್ತಿರಲು ಜೀವನವೇ ಸವೆದಿರಲು, ಹೊಸ ಮನೆಯ ಬಯಕೆಯೂ ಈಡೇರಲು, ಹೊಸ ಮನೆಯ ಬಯಕೆಯೂ ಈಡೇರಲು, ಹೊಸ ಮನೆಯ ಬಯಕೆಯೂ ಈಡೇರಲು.
ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ನನ್ನನ್ನು ಹಾರೈಸ್ರಿ.